ಏನ್ ಮಗ ಏ- ಬಿಡು, ನಾನು ಹೇಳ್ತೀನಿ, ತಲೆ ಕೆಡ್ಸ್ಕೊಬೇಡ. ಏನೋ ನಿನ್ ಹೆಸ್ರು? ಅಣ್ಣ, ನನ್ನ ಹೆಸರು ಸುದೀಪ್ ಅಂತ. ಸುದೀಪ್, ಹೇಳ್ತೀನಿ ಬಿಡು. ನಿನ್ನ ಹೆಸರೇನ ಅಣ್ಣ? ಪ್ರಜ್ವಲ್. ಪ್ರಜ್ವಲ್, ಇದೆಲ್ಲ ಬಿಟ್ಬಿಟ್ಟು ನಾವ ಕಾಲ ಮಾಡವ ಆಯ್ತಾ? ತುಂಬಿಡ್ತೀನಿ ನೋಡಲ್ಲಿ, ಕವಲೆ ಐತೆ, ತುಂಬಿಡ್ತೀನಿ. ಇನ್ನೊಂದ್ಸಲ ಲವ್ ಪವ್ವು ಆಯ್ತಾಯ್ತಣ್ಣ. ಇನ್ನೊಂದ್ಸಲ ಇವೆಲ್ಲ ಮಾಡ್ಕೊಂಡ್ರೆ ಎ- ಒಳ್ಳೆ ಮಾತಲ್ಲಿ ಹೇಳ್ತಾ ಇದೀನಿ, ಬೇಡ. ಅವಳ ಹೆಸರೇನಪ್ಪ? ಅಣ್ಣ, ಅವಳ ಹೆಸರು ಸಿಂಚನ ಅಂತಣ್ಣ. ಸಿಂಚನ. ಆಯ್ತು, ಅವೆಲ್ಲ ಬಿಟ್ಬಿಟ್ಟು ಆ? ಕಿತ್ಕೋಬೇಕು ರಕ್ತ. ಏನಣ್ಣ ರಕ್ತ ರಕ್ತ ಮಗ ನೀನ್ ಹೋಗು. ಸರಿ ಆಯ್ತಣ್ಣ, ನಾನು ಹೇಳ್ ಹೇಳ್ತಿ. ಅವ್ನ ಏನಾರ ಇನ್ನೊಂದ್ಸಲ ಅದೇ ರೀತಿ ಮಾಡ್ಕೊಂಡ್ರೆ ನನಗೆ ಫೋನ್ ಮಾಡು, ಬಂದ ಅವ್ನು ತುಂಬ್ತೀನಿ ಆಯ್ತಾ? ನೀನ್ ಹೋಗು, ಸರಿ ಆಯ್ತು. ಇಲ್ಲ, ಈ ವಯಸ್ಸಿಗೆ ಲವ್ ಇಲ್ಲ ಅಣ್ಣ. ಆ, ಕಿತ್ಕೋಬೇಕು ರಕ್ತ ಇದೆ ಅಲ್ಲ ಮಗನೇ, ಹಂದಿಗಿರ್ದಂಗ್ ಇರ್ದು ಬಿಡ್ತೀನಿ ಆಯ್ತಾ? ಒಳ್ಳೆ ಮಾತ್ನಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದ್ಸಲ ಲವ್ ಪವು ಕುಡಿದ್ಬಿಟ್ಟು ತಿಕ್ಕ ಮುಚ್ಕೊ ಹೋಗ್ಬೇಕು. ಲವ್ ಪವು ಅಂತ ಏನಾರು ನಿಂತ್ಕೊಂಡ್ರೆ ಕತ್ತರಿಸಾಕ್ಬಿಡ್ತೀನಿ ಆಯ್ತಾ? ಆಯ್ತಾ ಆಯ್ತಾ ಅಣ್ಣ? ನಾವು ಆಯ್ತು, ಹೊರಟು ವರ್ಷ ರಕ್ತ. ಸರಿ ಅಣ್ಣ, ತಪ್ಪಾಯ್ತು ಕಣ. ತೆಗೆ, ಈಗ ಬಂದ್ರೆ ಸಾಕ್ತಾನೆ, ನಾನೆಲ್ಲ ಕರ್ಮ ಅನ್ಬಕ್ತಾನೆ. ಸರಿ.